ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಬಿಸಿಎನ್ ವಿಜಲ್ ವಿದ್ಯಾಸಂಸ್ಥೆ ಹಾಗೂ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಒಂದು ದಿನದ ಕಾರ್ಯಾಗಾರ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಸವಣೂರು ರಸ್ತೆಯಲ್ಲಿ ಬರುವ ಬಿಸಿಎನ್ ಕಾಲೇಜಿನಲ್ಲಿ ಬಿಸಿಎನ್ ವಿಜಲ್ ವಿದ್ಯಾಸಂಸ್ಥೆ ಹಾಗೂ ತಾಲೂಕಾ ಶಿಕ್ಷಣ ಇಲಾಖೆಯ ಸಹಯೋಗದಲ್ಲಿ ತಾಲೂಕಿನಲ್ಲಿ ಎಲ್ಲ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಒಂದು ದಿನದ ಕಾರ್ಯಾಗಾರ ನಡೆಯಿತು. ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶಾಸಕ ಡಾಕ್ಟರ್ ಚಂದ್ರು ಲಮಾನಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ನಾನಕಿ ನಾಯಕ್, ಬಿಸಿಎನ್ ವಿಜಯ್ ರೆಟೆಕ್ ಬಿಸಿಎನ್ ವಿಜಲ್ ವಿದ್ಯಾಸಂಸ್ಥೆಯ ನಿರ್ದೇಶಕರಾದ ಲೋಹಿತ್ ನೆಲವಿಗಿ ಅವರು ಕಾರ್ಯಾಗಾರ ಕುರಿತು ಮಕ್ಕಳಲ್ಲಿ ಆತ್ಮಸ್ಥೈರ್ಯ ತುಂಬಿ ಮಾತನಾಡಿದರು. ಈ ಸಮಯದಲ್ಲಿ ತಾಲೂಕಿನ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಬಿಸಿಎನ್ ವಿಜಲ್ ವಿದ್ಯಾಸಂಸ್ಥೆಯ ಶಿಕ್ಷಕ ವೃಂದದವರು ಹಾಗೂ ಲಕ್ಷ್ಮೇಶ್ವರ ಪಟ್ಟಣದ ಸೇರಿದಂತೆ ತಾಲೂಕಿನ ವಿವಿಧ ಶಾಲೆಯ 76 ಶಿಕ್ಷಕರು ಹಾಗೂ 23 ಶಾಲೆಯ ಸುಮಾರು 1100ಕ್ಕೂ ಹೆಚ್ಚು 10ನೇ ತರಗತಿಯ ವಿದ್ಯಾರ್ಥಿಗಳು ಕಾರ್ಯಾಗಾರದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಾಗಾರಕ್ಕೆ ಬರುವ ವಿದ್ಯಾರ್ಥಿಗಳಿಗೆ ಉಚಿತ ವಾಹನ ಸೇವೆ ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಬಿಸಿಎನ್ ವಿದ್ಯಾಸಂಸ್ಥೆಯಿಂದ ಸಿಹಿ ಊಟದ ವ್ಯವಸ್ಥೆಯೂ ಸಹ ಮಾಡಲಾಗಿತ್ತು.
ಕುತ್ಕೊಂಡು ಪ್ಲಾನ್ ಮಾಡಿ ರೆಡಿ ಮಾಡೋದಕ್ಕಿಂತ ಒಂದು ಸ್ಪಾಟ್ ಅಲ್ಲಿ ಫಿಕ್ಸ್ ಮಾಡ್ಕೋತೇವಲ್ಲ, ಅದೇ ಇಂಪಾರ್ಟೆಂಟ್. ಸೊ ಅದಕ್ಕೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ಚರಾಚರ ಎಂಬುದೊಂದು ಕಿಂಚಿತ್, ಚತುರ್ವೆ ಎಂಬುದೊಂದು ಕಿಂಚಿತ್, ಆಗದು ಎಂಬುದೊಂದು ಕಿಂಚಿತ್, ಆಗುವುದು ಎಂಬುದೊಂದು ಕಿಂಚಿತ್, ತನ್ನ ತಾನರಿತ ಶುದ್ಧ ಚರಣಕ್ಕೆ ಗುಹೇಶ್ವರನು ಕೂಡ ಕಿಂಚಿತ್ ಅಂತ ಮಾತು. ತನ್ನನ್ನು ತಾನು ನಾನು ಏನ್ ಮಾಡಬಲ್ಲೆ ಅಂತ ಅರ್ಥ ಮಾಡ್ಕೊಂಡ್ರೆ ಗುಹೇಶ್ವರ ದೇವರು ಕೂಡ ಇಷ್ಟೇ ಒಂದು ರೂಪದಲ್ಲಿ ಕಾಣ್ತಿರ್ತಾನೆ. ಸೊ ಹಾಗೆ ನಮ್ಮನ್ನ ನಾವು ಹುಡುಕಿಕೊಳ್ಳುವ ಪ್ರಯತ್ನದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುತ್ತೆ ಇಷ್ಟಪಡ್ತೀನಿ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ರಿಸೋರ್ಸ್ ಪರ್ಸನ್ ನಿಮ್ಮನ್ನೆಲ್ಲ ಉದ್ದೇಶಿಸಿ, ಈ ಒಂದು SSLCಯಲ್ಲಿ ಉತ್ತೀರ್ಣ ಆಗೋದು ಇಂಪಾರ್ಟೆಂಟ್ ಅಲ್ಲ, ಅವಾಗೆಲ್ಲ ಉತ್ತೀರ್ಣ ಆದ್ರೆ ಸಾಕು ಅಂತ ಇಷ್ಟಪಡ್ತೀನಿ. ಜೊತೆಗೆ ಈಗ ಔಟ್ ಆಫ್ ಔಟ್ ತಗೊಂಡ್ರು ಕೂಡ ಈ ಬಹಳ ಜನ ತಗೊಂಡ.
ಅಂದ್ರೆ ನಮ್ಮ ಸರ್ಕಾರಿ ಶಾಲೆ, ಅರೆ ಸರ್ಕಾರಿ ಅಂದ್ರೆ ಅನ್ಏಡೆಡ್, ಏಡೆಡ್, ಆಮೇಲೆ ಸರ್ಕಾರಿ, ಈ ಎಲ್ಲಾ ಶಾಲೆಗಳ ಮಕ್ಕಳೆಲ್ಲ ನಮಗ ಕೊಡ್ರಿ ಸರ್, ನಾವು ಖಂಡಿತ ಒಂದು ಒಳ್ಳೆಯ ಕಾರ್ಯಾಗಾರವನ್ನು ಮಾಡ್ತೀವಿ ಅಂತ ಹೇಳಿದ್ರು. ಅದ್ರ ಜೊತೆಗೆ ಸಿರಟ್ಟಿಯಲ್ಲಿ ಸಹ ನಾವು ಇಂಥ ಇದೊಂದು ಮತ್ತೊಂದು ಕಾರ್ಯಾಗಾರವನ್ನು ಇದೇ ರೀತಿ ನಾವು ಅಲ್ಲಿ ಮಾಡ್ತೀವಿ ಅಂತ ಹೇಳಿದ್ರು.